Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ ತೊಂಬತ್ತೊಂಬತ್ತಿದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡಿ ಇರ್ತೀರ, ಇವರೆಲ್ಲರೂ ಒಟ್ಟಿಗೆ ಮಲ್ಕೊಂಡಿರ್ತಾರಲ್ಲ, ಒಬ್ರಿಗೊಬ್ರು ಮಾತಾಡ್ತಾ ಇರ್ತಾರೆ. ಹರಿ ಹೇಳ್ತಾನೆ, ನನಗೆ ಅವರ ಹೆಂಡತಿಯಾಗಿ ಉಳಿಸ್ಕೊಳಕ್ಕೆ ಭಾಗ್ಯ ಇಲ್ಲ ಬಿಡೋಣ, ಈ ಜನ್ಮದಲ್ಲಿ ಇಷ್ಟೇ ನಾನು ನೆನೆಸ್ಕೊಂಡು ಹಾಗೆ ಇದ್ಬಿಡ್ತೀನಿ ಅಂತ ಹೇಳ್ತಾನೆ. ಇಲ್ಲ ಬಿಡೋ, ನಿನಗೂ ಒಳ್ಳೇದಾಗೆ ಆಗುತ್ತೆ, ಅವರು ಈ ಮನೆಯಲ್ಲಿ ಸೊಸೆ ಆಗಿ ಆಗ್ತಾರೆ ಅಂತ ನನಗೆ ನಂಬಿಕೆ ಇದೆ ಅಂತ ಮುತ್ತುರಾಜ್ ಹೇಳ್ತಾನೆ. ಅದಕ್ಕೆ ಅವರು ಎಷ್ಟು ದಿನ ಇರ್ತಾರೆ ಇರಲಿ, ಅವ್ರಿಗಿಷ್ಟ ಇದ್ದರೆ ಇಲ್ಲೇ ಇರಲಿ, ಇಲ್ಲ ಅಂದರೆ ಅವ್ರು ಹೊರಟೋಗ್ಲಿ. ನಾವು ಹೆಣ್ಣಿನ ನೋಯಿಸೋದು, ಹೆಣ್ಣಿನ ಮನಸ್ಸು ನೋಯ್ ಯಾವತ್ತೂ ನೋಯಿಸಿಲ್ಲ, ಹಾಗೆ ಮುಂದೆನೂ ನೋಯಿಸ್ ನೋಯಿಸಬಾರ್ದು. ಅದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಅವರು ಇರೋವಷ್ಟು ದಿನ ಖುಷಿಯಾಗಿ ಇಲ್ಲಿ ಇರಬೇಕು. ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದ್ಮೇಲೆ ನೆನೆಸ್ಕೋಬೇಕು, ಅವ್ರು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು ಅಂತ, ಗೊತ್ತಾಯ್ತಾ ಅಂತ ಹೇಳ್ತಾನೆ. ಚಂದನ ಇದನ್ನೆಲ್ಲ ದೂರದಿಂದ ಕೇಳಿಸ್ಕೊತಾ ಇರ್ತಾಳೆ. ತುಂಬ ಒಳ್ಳೆಯವರಪ್ಪ ಇವರು ಅಂತ ಗೊತ್ತಾಗಿರುತ್ತೆ, ಬಟ್ ಮನಸ್ಸಿಗೆ ಬೇಜಾರಾಗುತ್ತೆ, ನನ್ನ ಜೀವನ ನಾನು ನೋಡ್ಕೋಬೇಕಲ್ಲ ಅಂತಲೂ ಅಂದ್ಕೊತಾ ಇರ್ತಾಳೆ. ಎರಡು ಮನಸ್ಸಿರುತ್ತೆ ಇವಳಿಗೆ. ಈ ಕಡೆ ಬೆಳಕರಿಯುತ್ತೆ. ಚಂದನ ಎದ್ದು ರೆಡಿಯಾಗಿ ಹೊರಗಡೆ ಬರ್ತಾಳೆ. ಬಟ್ ಇವ್ರು ಯಾರೂ ಎದ್ದೇ ಇರಲ್ಲ, ಹಾಗೆ ಮಲ್ಕೊಂಡಿರ್ತಾರೆ. ಇವಳು ಹೋಗಿ ರಂಗೋಲಿ ಹಾಕೋಣ ಅಂತ ರಂಗೋಲಿ ಪೌಡರ್ ತೊಗೊಂಡು ಹೊರಗಡೆ ಹೋಗ್ತಾಳೆ. ಎಬ್ಬಿಸ್ಬೇಕು ಅಂತಾಳೆ, ಬಟ್ ಹೋಗ್ಲಿ ಬಿಡು ಅಂತ ಹೊರಗಡೆ ಹೋಗಿ ರಂಗೋಲಿ ಹಾಕೋಕ್ಕೆ ಹೋದಾಗ ಅವರು ನಟರಾಜ್ ಅವ್ರು ಇರ್ತಾರೆ. ಕೊಡಮ್ಮ ನಾನು ಗುಡಿಸ್ತೀನಿ ಅಂತ ಹೇಳಿ ಕಸ್ಬರ್ಗಿ ಇಸ್ಕೊಳಕ್ಕೆ ಹೋಗ್ತಾರೆ. ಬಟ್ ಇವಳು ಕೊಡೋದಿಲ್ಲ, ಬೇಡ ಬೇಡ ನಾನೇ ಗುಡ್ಸ್ಕೋತೀನಿ ಅಂತ ಹೇಳ್ತಾಳೆ. ಇಲ್ಲ ಕೊಡಮ್ಮ, ನಿನ್ನ ಮನಸ್ಸಲ್ಲಿ ಏನೇ ನೋವಿದ್ರೂ ನನಗೆ ಅದನ್ನು ಗುಡ್ಸೋಕ್ಕಾಗಲ್ಲ, ಬಟ್ ಮನೆ ಅಂಗಳದ ಮುಂದೆ ಕಸ ಗೂಡ್ಸೋಕೆ ನನ್ನ ಕೈಲೇ ಆಗುತ್ತೆ, ಕೊಡಮ್ಮ ನಾನು ಗೂಡ್ಸ್ಕೊಡ್ತೀನಿ ಅಂತ ಹೇಳಿ ಅವರೇ ಕಸ ಗುಡಿಸಿ ಕೊಟ್ಟು ನೀರು ಹಾಕಿನೂ ಕೊಡ್ತಾರೆ. ಇವಳು ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇವಳಿಗೆ ಒಂಥರ ಮನಸ್ಸಲ್ಲಿ ಬೇಜಾರಾಗುತ್ತೆ, ಏನಪ್ಪ ಇದು ಇಷ್ಟೊಂದು ಚೇಂಜಸ್ಸು, ಇವರೆಲ್ಲ ಸತ್ಯ ತಿಳ್ಕೊಂಡು ನನಗೆ ಎಷ್ಟು ಇದು ಮಾಡ್ತಾಯಿದ್ದಾರೆ, ಇವ್ರದ್ದೆಲ್ಲ ಒಳ್ಳೆ ಮನಸ್ಸು ಅಂತ ಫೀಲ್ ಆಗ್ತಾಳೆ. ಮತ್ತು ಆಯ್ತಮ್ಮ ನೀನು ರಂಗೋಲಿ ಹಾಕು ಅಂತ ಹೇಳ್ತಾರೆ. ಇವಳು ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಬೀಡಿ ಸೇದಬೇಕು ಅಂತ ಅಲ್ಲೇ ಅನ್ಕೋತಾನೆ, ಬಟ್ ಅದು ಅಭ್ಯಾಸ ಬಲದಿಂದ. ಬಟ್ ಅವಳು ಹೇಳಿರೋ ನೆನಪು ನೆನಪಾಗುತ್ತೆ. ದೂರ ಹಂಡ್ರೆಡ್ ಮೀಟರ್ಸ್ ದೂರ ಹೋಗಿ ಸೇದ್ತಾರೆ. ಇವಳು ಅಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತಾಳೆ, ಪಾಪ ಇವ್ರಿಗೆ ನೋವಾಗಿದೆ ಅಂತ ಅವಳಿಗೂ ಗೊತ್ತಾಗುತ್ತೆ. ಇವರಂತೂ ಅವಳು ನೋಡಿ ರಂಗೋಲಿ ಹಾಕ್ತಾ ಇರ್ತಾಳಲ್ಲ, ಇವ್ರಿಗೆ ತುಂಬ ಫೀಲ್ ಆಗುತ್ತೆ, ಅಳ್ಕೊ ಅಳ್ತಾರೆ, ಕಣ್ಣೀರು ಒರೆಸ್ಕೊಂಡು ಅಲ್ಲೇ ಬೀಡಿ ಸೇದ್ಕೊತ ನಿಂತಿರ್ತಾರೆ. ಇವಳು ರಂಗೋಲಿ ಹಾಕ್ಕೊಂಡು ಒಳಗಡೆ ಹೋಗ್ತಾಳೆ.
ಈ ಕಡೆ ಇವಳು ರಂಗೋಲಿ ಮುಗಿಸ್ಕೊಂಡು ಹಾಕೋದು ಒಳಗಡೆ ಹೋಗ್ತಾಳೆ. ಇವ್ರು ಇನ್ನೂ ಮಲ್ಕೊಂಡಿರ್ತಾರೆ. ಎಬ್ಬಿಸ್ಬೇಕು ಅಂತ ಅಂದಾಗ ಒಂದು ಐಡಿಯಾ ಮಾಡ್ತಾಳೆ. ಮೊಬೈಲ್ ತೊಗೊಂಡು ಸಾಂಗ್ ಹಾಕ್ತಾಳೆ, ವೆಂಕಟೇಶ್ವರ ಸುಪ್ರಭಾತ ಸಾಂಗ್ ಹಾಕ್ತಾಳೆ. ಮುತ್ತುರಾಜನಿಗೆ ಎಚ್ಚರ ಆಗಿಬಿಡುತ್ತೆ. ಎದ್ದು ಕೈ ಮುಕ್ಕೊಂಡು ಮಾತಾಡ್ತಾನೆ, ಸ್ವಲ್ಪ ಸ್ಲೋ ಮಾಡಮ್ಮ ಅಂತ. ಇವಳು ಆಫೇ ಮಾಡ್ತಾಳೆ. ಅದಕ್ಕೆ ಅಯ್ಯೋ ಸಾರಿ ಅಮ್ಮ, ನಮಗೆ ಗೊತ್ತೇ ಆಗಲಿಲ್ಲ, ಮಲ್ಕೊಂಬಿಟ್ವಿ, ತುಂಬ ಹೊತ್ತು ಲೇಟಾಗಿ ಮಲ್ಕೊಂಡಿದ್ವಲ್ಲ, ಅದಕ್ಕೆ ಎಚ್ಚರನೇ ಆಗಲಿಲ್ಲ ಅಂತ ಹೇಳ್ತಾನೆ. ಆಯಿತು ಬಿಡೋಣ ಅಂತ ಹೇಳ್ತಾಳೆ. ಎಷ್ಟೊತ್ತಾಯಿತು ನೀವು ನೀನೆದ್ದಮ್ಮ ಅಂತ ಕೇಳಿದಾಗ, ಇಲ್ಲ ಸ್ವಲ್ಪ ಹೊತ್ತಾಯಿತು ಅಂತ ಹೇಳ್ತಾಳೆ. ಇರಮ್ಮ ಆಯಿತು ಅಂತ ಹೇಳಿ ಎಲ್ಲರನ್ನೂ ಎಬ್ಬಿಸ್ತಾನೆ. ಆಯಿತು, ಎಲ್ಲರೂ ಎದ್ದು ಅವ್ರವ್ರ ಕೆಲಸಕ್ಕೆ ಹೋಗ್ತಾರೆ ಫ್ರೆಶ್ ಅಪ್ ಆಗೋದಕ್ಕೆ. ಇವನು ಫ್ರೆಶ್ ಅಪ್ ಆಗಿ ಟೀ ಮಾಡ್ಕೊಂಬರ್ತಾನೆ. ಅಷ್ಟೊತ್ತಿಗೆ ಅವರಪ್ಪ ಹೊರಗಡೆ ಕೂತಿರ್ತಾರಲ್ಲ, ಮತ್ತೆ ಒಂದು ಏನೋ ನೆನಪಾಗುತ್ತೆ. ಒಳಗಡೆ ಬಂದು ಗೋಡೆ ಮೇಲೆ ತೂಗಾಕಿರ್ತಾರಲ್ಲ ಫೋಟೋಸ್ನ, ಅದನ್ನೆಲ್ಲ ಎತ್ಕೊಂಡು ಅಲ್ಲಿ ಸೈಡಿಗೆ ಎತ್ತಿಟ್ಬಿಡ್ತಾರೆ. ಇವ್ರಿಗೆಲ್ಲರಿಗೂ ಫೀಲ್ ಆಗುತ್ತೆ, ಇವ್ರಿಗೂ ಸತ್ಯ ಗೊತ್ತಾಗಿ ಇದು ಈ ಥರ ಮಾಡೋದ್ರಿಂದ ಮುಂದೆ ತಪ್ಪಾಗುತ್ತೆ ಅಂತ ಅವರು ಫೋಟೋ ಎತ್ಕೊಂಡು ಹೋಗಿದ್ರು ಅಂತ ಇವರಿಗೆಲ್ಲರಿಗೂ ಅನಿಸುತ್ತೆ. ಆಮೇಲೆ ಇವನು ಟೀ ತಂದು ಕೊಡ್ತಾನೆ, ಯಾರೂ ಇಸ್ಕೊಳೋದೇ ಇಲ್ಲ. ಚಂದನ ನೀನಾದರೂ ತೊಗೊಳಮ್ಮ ಟೀ ಕುಡಿ ಅಂತ ಹೇಳಿದಾಗ ಅವಳು ತೊಗೊಂಡು ಕುಡಿತಾ ಇರ್ತಾಳೆ. ಎಲ್ಲರಿಗೂ ಕೊಡೋಕೆ ಹೋಗ್ತಾನೆ, ಬಟ್ ಯಾರೂ ಇಸ್ಕೊಳೋದೇ ಇಲ್ಲ, ತುಂಬ ಬೇಜಾರಲ್ಲಿರ್ತಾರಲ್ವ. ಇವನು ಮೈ ಹೋಗಬೇಡಿ ಅದಕ್ಕೆ, ನಮ್ಮನ್ನೆಲ್ಲ ಬಿಟ್ಟು, ನಾನು ನಿಮ್ಮನ್ನು ಅದಕ್ಕೆ ಅಂತ ಕರೆದ್ಬಿಟ್ಟಿದ್ದೀನಿ, ನೀವು ಅಮ್ಮನ ಥರ ಕಾಲು ಹಿಡಿದು ಬೇಡ್ಕೋತೀನಿ, ಪ್ಲೀಸ್ ಹೋಗಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಹರಿ ಹೇಳ್ತಾನೆ, ಹಂಗೆಲ್ಲ ಯಾರನ್ನೂ ಒತ್ತಾಯ ಮಾಡಿ ಇರ್ಸ್ಕೋಬಾರ್ದು ಕಣೋ, ಅವ್ರ ಜೀವನ ಅವ್ರು ನೋಡ್ಕೋಬೇಕಲ್ವ, ಅವರು ಓದಬೇಕು, ದೊಡ್ಡ ಸಾಧನೆ ಮಾಡಬೇಕು, ಹಾಗೆಲ್ಲ ಫೋರ್ಸ್ ಮಾಡಬಾರ್ದು ಕಣೋ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಕಂಟಿನ್ಯೂ ಹೇಳ್ತಾನೆ, ಅದಕ್ಕೆ ನೀವು ಬಿಟ್ಟೋದ್ರೆ ಜನ ಏನು ಅಂತ ಅನ್ಕೋತಾರೆ ಅಂತ ನಮಗೇನು ಚಿಂತೆ ಇಲ್ಲ ಅದಕ್ಕೆ ಅಂತ ಹೇಳ್ತಾನೆ. ನೀವು ಬಿಟ್ಟು ಹೋಗ್ತೀರಿ ಅಂತ ಬೇಜಾರು ಅಷ್ಟೇ, ನಿಮ್ಮನ್ನು ಅದಕ್ಕೆ ಅಂತ ಅಂದ್ಕೊಂಡ್ಬಿಟ್ವಲ್ಲ, ಅದಕ್ಕೆ ಜನ ಏನಾದರೂ ಅನ್ನಲಿ, ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ, ನಿಮ್ಮ ಕನಸು ನೀವು ಈಡೇರಿಸ್ಕೊಳ್ಳಿ, ಇಲ್ಲಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಸಂತೋಷವಾಗಿರಿ ಅಂತ ಎಲ್ಲರೂ ಹೇಳಿ ಒಪ್ಕೋತಾರೆ. ಬಾಯ್ ಆಯ್ತಮ್ಮ, ನೀನು ಮನಸ್ಸು ಬೇಜಾರು ಮಾಡ್ಕೋಬೇಡ, ನಿನಗೆ ಹೇಗೆ ಅನಿಸುತ್ತೋ ಆಗಿರು ಅಂತ ಹೇಳ್ತಾನೆ ಮುತ್ತುರಾಜು. ಇವನು ಪ್ಲೀಸ್ ಅದಕ್ಕೆ ನೀವು ಅಣ್ಣನಿಂದ ಡೈವರ್ಸ್ ತೊಗೊಳ್ಳಿ, ಬಟ್ ನಾವೇನು ಮಾಡಿದ್ದೀವಿ, ನಮಗೋಸ್ಕರ ಅದಕ್ಕೆ ಆಗಿ ಈ ಮನೆಯಲ್ಲೇ ಇರ್ಬೋದಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಮುತ್ತುರಾಜು, ಹೌದಮ್ಮ, ನೀನು ಬೇರೆ ಎಲ್ಲೋ ಇದ್ದು ಸಾಧನೆ ಮಾಡೋ ಬದಲು ಇಲ್ಲೇ ಇದ್ದು ಸಾಧನೆ ಮಾಡ್ಬೋದಲ್ಲ, ನಾವು ನಿನ್ನ ಸಾಧನೆಗೆ ದಾರಿ ಆಗ್ತೀವಿ, ನಿನ್ಗೆ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ನಾವು ಸಪೋರ್ಟ್ ಕೊಟ್ಟು ನಿಮ್ಮ ಬೆಂಬ ಬೆಂ ಬೆಂಗಾವಲಾಗಿ ಇರ್ತೀವಮ್ಮ, ನೀವು ನೀನು ಇಲ್ಲೇ ಇದ್ದು ಸಾಧನೆ ಮಾಡು ಅಂತ ಮುತ್ತುರಾಜ್ ಹೇಳ್ತಾನೆ. ಹೌದು ಅದಕ್ಕೆ ಇಲ್ಲೇ ಇದ್ಬಿಡಿ ಪ್ಲೀಸ್ ಅಂತ ಕಾಲು ಬೀಳಕ್ಕೆ ಹೋಗ್ತಾನೆ. ಆಯಿತು ಆಯಿತು ಬೇಡ, ಕಾಲು ಬೀಳಬೇಡ ನಾನು ಅಂತ ಹೇಳ್ತಾಳೆ. ಇವಳಿಗೆ ಎರಡು ಮನಸ್ಸಿರುತ್ತೆ, ಹೆಂಗಪ್ಪ ಈ ಕಡೆ ಒಪ್ಕೊಳೋದ ಈ ಕಡೆ ಬಿಡೋದ, ಹೇಗೆ ಮಾಡೋದು ಅಂತ ತುಂಬ ಗೊಂದಲದಲ್ಲಿ ಇರ್ತಾಳೆ. ಇವಳು ಹಾಗೆ ಯೋಚನೆ ಮಾಡ್ಕೊತ ಹಂಗೆ ನಿಂತಿರ್ತಾಳೆ, ಏನಪ್ಪ ಮಾಡೋದು ಅಂತಂದು. ಮತ್ತೆ ಮಯೂರ ಬಿಡೋದೇ ಇಲ್ಲ, ಕಾಲಿಗೆ ಬೀಳ್ತೀನಿ ಅದಕ್ಕೆ ಹೋಗಬೇಡಿ ನಮ್ಮನ್ನು ಬಿಟ್ಟು, ನೀ ನೀವು ಇರೋದ್ರಿಂದ ಈ ಮನೆ ಮನೆ ಅನ್ಸ್ಕೊಂಡಿದೆ, ಇಲ್ಲ ಅಂದರೆ ಆಯಿತು ಈ ಮನೆ ಗೋಡೆ ಥರ ಅಷ್ಟೇ, ಇನ್ನು ಇನ್ನು ನಮಗೊಂದು ಬಾಳು ಕೊಟ್ಟಿದ್ದೀರ, ಹೆಂಗೋ ಒಂದು ನಾವು ಬದುಕೋತಾ ಇದ್ದೀವಿ, ಪ್ಲೀಸ್ ನಮ್ಮನ್ನು ಬಿಟ್ಟೋಗಬೇಡಿ ಅದಕ್ಕೆ ಅಂತ ಗೋಗರಿತಾನೆ, ಕಾಲು ಬೀಳ್ತಾನೆ. ಬೇಡ ಮೈ, ಈ ಥರ ಎಲ್ಲ ಮಾಡಬೇಡ, ಅಳಬೇಡ, ಆಯಿತು ಸರಿ ಕಣ್ಣು ಒರೆಸ್ಕೊ ಅಂತ ಹೇಳ್ತಾಳೆ. ಮತ್ತು ಇರ್ತೀರಾ ಇಲ್ಲೇ ಅಂತ ಅಂತ ಕೇಳ್ತಾನೆ. ಆಯ್ತಾ ಇಲ್ಲೇ ಇರ್ತೀನಿ ಬಿಡಿ ಅಂತ ಇವಳು ಕಣ್ಣು ಒರೆಸ್ಕೊಂಡು ಹೇಳ್ತಾಳೆ. ಸಂತೋಷದಿಂದ ಮೈ ಅವ್ರ ಅಣ್ಣನ ಮುತ್ತುರಾಜನ ಎತ್ಕೊಂಡು ತಿರುಗಿಬಿಡ್ತಾನೆ. ಈ ಕಡೆ ನಟರಾಜ್ ಅವ್ರಿಗೆ ಇದನ್ನೆಲ್ಲ ಕೇಳಿಸ್ಕೊತ ಇರ್ತಾರಲ್ಲ, ಅವ್ರಿಗೂ ಖುಷಿ ಆಗುತ್ತೆ, ಇನ್ನೇನಪ್ಪ ಮನೆ ಈ ಹುಡುಗಿ ಇಲ್ಲೇ ಇರ್ತಾಳೆ ಅಂತ ಫೀಲ್ ಆಗ್ತಾರೆ, ಚೆನ್ನಾಗಾಯಿತು ಅಂತ ಖುಷಿ ಖುಷಿ ಪಡ್ತಾರೆ. ಇವರೆಲ್ಲ ಅಣ್ಣ ತಮ್ಮಂದರು ಖುಷಿ ಪಡ್ತಾ ಇರ್ತಾರೆ. ಇವನು ಹರಿ ದೂರದಿಂದ ನೋಡಿ ಅಂತ ಇರ್ತಾನೆ. ಹರಿ ಹೆಂಡ್ತಿಯಾಗಿ ಇರು ಅಂತ ಹೇಳ್ತಾ ಇಲ್ಲ, ನಮ್ಮ ಅತ್ತಿಗೆಯಾಗಿ ಇರು ಅಂತ ತಮ್ಮ ಸ್ವಾರ್ಥ ತಾವು ನೋಡ್ಕೋತಾ ಇದ್ದಾರೆ ಅಂತ ಹರಿ ಮನಸ್ಸಲ್ಲೇ ಫೀಲ್ ಮಾಡ್ಕೊತಾ ಇರ್ತಾನೆ. ಅಷ್ಟರೊಳಗೆ ನಿನಗೆ ಬೇಜ ನಿನಗೆ ಖುಷಿ ಆಗಿಲ್ವಣ್ಣ ಅಂತ ಮಯೂರ ಹೇಳ್ತಾನೆ. ಬಾ ಅಂತ ಮುತ್ತುರಾಜ್ ಅವನ್ನ ಕರ್ಕೊಂಡು ಎಲ್ಲರೂ ಒಬ್ರಿಗೊಬ್ರು ತಪ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ನಟರಾಜ್ ಅವರಿಗೆ ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾರಲ್ಲ, ತುಂಬ ಖುಷಿ ಆಗುತ್ತೆ, ಅಳು ಬರುತ್ತೆ. ಚಂದನನೂ ಖುಷಿ ಆಗ್ತಾಳೆ. ಈ ಕಡೆ ಗಂಧದ ಗುಡಿ ಮನೆಯಲ್ಲಿ ಮತ್ತೆ ಅದೇ ಸೀನ್ ತೋರಿಸ್ತಾರೆ. ಇವನು ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇರ್ತಾನೆ ಮುತ್ತುರಾಜು. ಅಣ್ಣ ತಮ್ಮ ಬರ್ತಾರೆ ಅಡುಗೆ ಮನೆಯಲ್ಲಿ. ಅಣ್ಣ ಸಾರಿ ಅಣ್ಣ, ನಿನಗೇನೇನೋ ಅಂದ್ಬಿಟ್ಟೆ, ಹರಿನ ಮತ್ತು ಅದಕ್ಕೆನ ದೂರ ಮಾಡ್ತಾ ಇದೀಯಾ ಅಂತ ಏನೇನೋ ಅಂತ ಅಂದ್ಬಿಟ್ಟೆ ಅಣ್ಣ, ಪ್ಲೀಸ್ ಅಣ್ಣ, ನಾನು ನಿನ್ನನ್ನು ತಿಳ್ಕೊಂಡು ಅರ್ಥ ಮಾಡ್ಕೊಂಡಿದ್ದೆ, ಆದ್ರೂ ಈ ಥರ ಎಡವಟ್ಟು ಮಾಡಿಬಿಟ್ಟಿದ್ದೀನಿ, ಕ್ಷಮಿಸ್ಬಿಡೋಣ ಅಂತ ಕೇಳ್ಕೊತಾನೆ. ನೀನು ದೊಡ್ಡ ಮನ್ಸಣ್ಣ, ನೀನು ಇಷ್ಟೆಲ್ಲ ಆದ್ರೂ ಎಲ್ಲ ಸಹಿಸ್ಕೊಂಡಿದೀಯಲ್ಲ ಅಂತ ಹೇಳ್ತಾನೆ. ಅಯ್ಯೋ ಆಯಿತು ಬಿಡ್ರೋ ಅದನ್ನು ಅಷ್ಟಲಿಗೆ ಅಂತ ಹೇಳ್ತಾನೆ. ಹರಿ ಬರೀ ಸುಳ್ಳು ಹೇಳಿ ಏನೋ ಒಂದು ಮಾಡ್ತಾನೆ ನೋಡಿ ಅಂತ ಮತ್ತೆ ಕಂಟಿ ಬೈತಾನೆ. ಇರಲಿ ಬಿಡೋ, ಒಂದಲ್ಲ ಒಂದಿನ ಚಂದನಗೆ ಅವನು ಇಷ್ಟ ಆಗೇ ಆಗ್ತಾನೆ. ಅವರಿಬ್ಬರು ಸಂತೋಷವಾಗಿ ಬಾಳೇ ಬಾಳ್ತಾರೆ. ಅವಳು ಈ ಮನೆಯಲ್ಲಿ ಸೊಸೆಯಾಗಿ ಇರ್ತಾ ಇರ್ತಾಳೆ ಅಂತ ಅನಿಸುತ್ತೆ ನನಗೆ. ದೇವರೆಲ್ಲ ಒಳ್ಳೇದು ಮಾಡ್ತಾನೆ ಇರೋ, ನಾವೆಲ್ಲರೂ ಚೆನ್ನಾಗಿದ್ದೇ ಇರ್ತೀವಿ ಅಂತ ಭರವಸೆ ಕೊಡ್ತಾನೆ ಮುತ್ತುರಾಜು. ಇವರೆಲ್ಲ ಅಣ್ಣ ತಮ್ಮಂದರು ಖುಷಿಯಾಗಿರ್ತಾರೆ. ಆವಾಗ ಇವನು ಯಾವುದಕ್ಕೂ ನೀವು ಫೋರ್ಸ್ ಮಾಡಬಾರ್ದು, ಅವರಿಬ್ಬರು ಒಂದಾಗಲಿ ಅಂತ, ಅದು ತನ್ ತಾನಾಗೇ ಆಗಬೇಕು. ಒಂದು ಹಣ್ಣನ್ನು ತೋರಿಸ್ತಾನೆ, ಇದು ತನ್ ತಾನಾಗೇ ಹಣ್ಣಾದರೆ ತಿನ್ನೋಕ್ಕೆ ರುಚಿ ಅಲ್ವಾ, ಇದನ್ನು ಜಜ್ಜಿ ಮಾಡಿ ತಿಂದರೆ ಏನು ಚೆನ್ನಾಗಿರುತ್ತೆ ಅಂತ ಎಕ್ಸಾಂಪಲ್ ಕೊಡ್ತಾನೆ. ಅದಕ್ಕೆ ಮೈ ಅಂತಾನೆ, ನೀನು ಅಡುಗೆ ಮಾಡೋದ್ರಲ್ಲಿ ಅಷ್ಟೇ ಎಕ್ಸ್ಪರ್ಟ್ ಅಲ್ಲಣ್ಣ, ಇದರಲ್ಲಿ ಎಕ್ಸಾಂಪಲ್ ಕೊಡೋದ್ರಲ್ಲೂ ಎಕ್ಸ್ಪರ್ಟು ಅಂತ ಹೇಳ್ತಾನೆ. ಅಯ್ಯೋ ತಮಾಷೆ ಮಾಡಿದ್ದು ಸಾಕಿರೋ ಅಂತ ಎಲ್ಲರೂ ಹೇಳ್ತಾರೆ. ಅಣ್ಣ ಚಾಕು ಕೊಡು ಫಸ್ಟು ಅಂದಾಗ ಇವನು ಗಾಬರಿ ಆಗ್ಬಿಡ್ತಾನೆ, ಯಾಕೋ ಚಾಕು ಅಂತ ಅಂದಾಗ ಅಯ್ಯೋ ಈ ಹಣ್ಣು ತಿನ್ಬೇಕಲ್ಲಣ್ಣ ಅಂತ ಅಲ್ಲೇ ಇರೋ ಹಣ್ಣನ್ನು ಇವರಿಬ್ಬರು ಕಟ್ ಮಾಡಿ ತಿಂತಾ ಇರ್ತಾರೆ. ಇಲ್ಲಿ ಬೆಡ್ ಮೇಲೆ ಕೂತಾ ಇರ್ತಾರೆ. ಪಾಪ ಅದಕ್ಕೆ ಎಷ್ಟು ಈ ಮನೆ ಹಿಂಗಿದ್ರೂ ಎಷ್ಟು ಸಹಿಸ್ಕೊಂಡಿದಾರಲ್ಲ ಅಂತ ಹೇಳ್ತಾನೆ. ಅದಕ್ಕೆ ತುಂಬ ಗ್ರೇಟು ಅಂತ ಹೊಗಳ್ತಾ ಇರ್ತಾನೆ ಕಂಟಿ. ಹೌದೌದು ಮೈ ಅಂತ ಇರ್ತಾನೆ. ಅಷ್ಟೊತ್ತಿಗೆ ನಟ್ ಇವನು ಬರ್ತಾನೆ ಹರಿ, ನೀನು ಸುಳ್ಳು ಹೇಳೋದೊಂದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗೇ ನೋಡು, ಒಂದು ಸುಳ್ಳು ಮುಚ್ಚೋಕ್ಕೋಗಿ ಒಂಬತ್ತು ಸುಳ್ಳು ಹೇಳ್ತಾನೆ ಅಂತ ಕಂಟಿ ಹೇಳ್ದಾಗ, ಅಯ್ಯೋ ನನಗೆ ಸಪೋರ್ಟ್ ಮಾಡ್ತಾ ಇದೀಯ ಇವತ್ತು ಅಂತ ಹೇಳಿ ಖುಷಿ ಪಡ್ತಾನೆ ಕಂಟಿ ಬ್ರದರ್ ಅಂತ ತಮಾಷೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಚಂದನ ಬಂದು ಇವ್ರ ಹತ್ರ ಕುತ್ಕೋತಾಳೆ. ನಿಮ್ಮ ಹತ್ರ ಎಲ್ಲ ಒಂದು ವಿಷಯ ಮಾತಾಡಬೇಕು ಅಂತ ಹೇಳಿ ಅಲ್ಲಿ ಸೋಫಾ ಮೇಲೆ ಕುತ್ಕೋತಾಳೆ. ಏನು ಅದಕ್ಕೆ ಅಂತ ಕೇಳ್ತಾರೆ ಇವರಿಬ್ಬರು. ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳ್ತಾಳೆ. ಅಷ್ಟು ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.